ಕಾರ್ಮಿಕ ಸಂಘಟನೆಯ ಪರವಾಗಿ ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ಹಾಗೂ ಈ ಒಂದು ಧರಣಿಯ ನೇತೃತ್ವ ವಹಿಸ್ಕೋಬೇಕಂತೇಳಿ ನಮ್ಮ AIKKMS ಕೃಷಿ ಕಾರ್ಮಿಕ ಸಂಘಟನೆಯ ರಾಜ್ಯ ಕಾರ್ಯದರ್ಶಿಗಳಾದಂತಹ ಕಮಾಂಡ್ ಬಿ ಭಗವಾನ್ ರೆಡ್ಡಿ ಅವರು ವೇದಿಕೆ ಮೇಲೆ ಬರ್ಬೇಕಂತ ನಾನು ಅವರಿಗೆ ಆಹ್ವಾನಿಸ್ತಾ ಇದ್ದೇನೆ. ಕಾರ್ಮಿಕ ಸಂಘಟನೆಯ ಜಿಲ್ಲಾ ಕಾರ್ಯದರ್ಶಿಗಳಾದಂತಹ ಶಿವಬಾಳಮ್ಮ ಕೊಂಡುಗೋಳಿ ಅವರು ಕೂಡ ವೇದಿಕೆ ಮೇಲೆ ಬರ್ಬೇಕಂತ ಕರಿತಾ ಇದ್ದೇನೆ. ಅವೈಜ್ಞಾನಿಕ ಆಶಾ ಸಂಸ್ಥೆ ಬೇಡವೇ ಬೇಡ ಬೇಡವೇ ಬೇಡ. ಅವೈಜ್ಞಾನಿಕ ಆಶಾ ಸಂಸ್ಥೆ ಬೇಡವೇ ಬೇಡ ಬೇಡವೇ ಬೇಡ. ಆಶಾ ಕಾರ್ಯಕರ್ತೆಯರ ಒಗ್ಗಟ್ಟು ಹೋರಾಟ ಚಿರಾಯುವಾಗಲೇ, ಚಿರಾಯುವಾಗಲೇ. ಆಶಾ ಕಾರ್ಯಕರ್ತರ ಒಗ್ಗಟ್ಟು ಹೋರಾಟ ಚಿರಾಯುವಾಗಲೇ, ಚಿರಾಯುವಾಗಲೇ. ಮುಖ್ಯಮಂತ್ರಿಗಳು ಘೋಷಿಸಿರುವ 10,000 ಗೌರವಧನವನ್ನು ಈ ಕೂಡಲೇ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ಮುಖ್ಯಮಂತ್ರಿಗಳು ಘೋಷಿಸಿರುವ 10,000ವನ್ನು ಏಪ್ರಿಲ್ ಬಿಡುಗಡೆ. ಅವೈಜ್ಞಾನಿಕ ಆಶಾ ಸಂಸ್ಥೆ ಬೇಡವೇ ಬೇಡ ಬೇಡವೇ ಬೇಡ. ಅವೈಜ್ಞಾನಿಕ ಆಶಾ ಸಂಸ್ಥೆ ಈ ಕೂಡಲೇ ಕೈ ಬಿಡಿ, ಕೈ ಬಿಡಿ. ಬೇಕು. ಆಶಾ ಕಾರ್ಯಕರ್ತೆಯರ ಒಂದಾಗಿ. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು.
ಮಾತು ತಪ್ಪಿದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನಿವೃತ್ತಿ ಒಂದು ಆಶಾಗಳಿಗೆ ಪರಿಹಾರ ಹೆಚ್ಚಿಸಿ ಹೆಚ್ಚಿಸಿ. ಪ್ರತಿಯೊಬ್ರು ಕೂಡ ಕಷ್ಟಪಟ್ಟು ಬೆಳಗಿನ ಸಾಯಂಕಾಲ ಯಾವಾಗ ಮನೆ ಬಿಡ್ತೀವಿ, ಯಾವಾಗ ವಾಪಸ್ ಮನೆಗೆ ಬರ್ತೀವಿ ಅನ್ನೋದು ಗೊತ್ತಿರಲ್ಲ. ಆದ್ರೆ 10,000 ಕೊಡ್ತೀವಿ ಅಂತ ಹೇಳಿ ಇವತ್ತಿಗೂ ಕೂಡ 10,000 ಎಲ್ಲೂ ಕೂಡ ನಮಗೆ ಕೊಟ್ಟಿಲ್ಲ. ಏಪ್ರಿಲ್ ಇಂದ ಕೂಡ ಕೊಡ್ತೀವಿ ಅಂತ ಹೇಳಿದ್ರು. ಏಪ್ರಿಲ್ ಇಂದ ಇಲ್ಲಿವರೆಗೂ ಕೂಡ ಯಾರ ಅಕೌಂಟಿಗೂ 1 ರೂಪಾಯಿ ಕೂಡ ಬಂದಿಲ್ಲ. ಸೊ ಈ ರೀತಿಯಲ್ಲಿ ನಾವು ನಮ್ಮ ಸಂಘಟನೆ AIUTUC ಕಾರ್ಮಿಕ ಸಂಘಟನೆ ನೇತೃತ್ವದಲ್ಲಿ ರಾಜ್ಯ ಮಟ್ಟದಲ್ಲಿ ಈ ಒಂದು ಹೋರಾಟನ ಹಮ್ಮಿಕೊಂಡಿದ್ದೀವಿ. ಸ್ನೇಹಿತರೆ, ನೀವೆಲ್ಲರೂ ಕೂಡ ನಿಮ್ಮ ಹಕ್ಕುಗಳಿಗೋಸ್ಕರ ಹೋರಾಟ ಕಟ್ಟಬೇಕು. ಜೊತೆಗೆ ಇವತ್ತೇನ್ ನೀವೆಲ್ಲ ಬಂದಿದ್ದೀರಾ, ನಮ್ಮ ಒಂದು ಈ 3 ದಿನ ಏನು 12, 13, 14 3 ದಿನ ನಾವು ಹಮ್ಮಿಕೊಂಡಿದೀವಿ. ನೀವೆಲ್ಲರೂ ಕೂಡ ಜೊತೆಯಲ್ಲಿ ಇದ್ದು ನಮ್ಮ ಹೋರಾಟ ಕಟ್ಟೋಣ ಅಂತ ಹೇಳ್ತಾ ನಾವೊಂದು ಎರಡು ಪ್ರಾಸ್ತಾವಿಕ ಮಾತನಾಡ.
ಯಾಕಗೋಸ್ಕರ ನಾವು ನಮಗೆ ಸಿದ್ದರಾಮಯ್ಯ ಸರ್ ಅಧಿವೇಶನದಲ್ಲಿ ಹೇಳಿದಂತ ಒಂದು ಬಜೆಟ್ ಮಂಡನೆ ಮಾಡಿದಲ್ಲಿ ಎಲ್ಲ ಬಿಸಿಯೂಟ ಅಂಗನವಾಡಿ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತರಿಗೆ 1,000 ಬಜೆಟ್ ಮಂಡನೆಯನ್ನು ಮಾಡಿದ್ರು.
ತಿಂಗಳಿಗೆ 15,000. 15,000 ಬದಲು 10,000 ನಾವು ಕೊಡ್ತೀವಿ, ಕ್ರಮೇಣ ಜಾಸ್ತಿ ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ಒಪ್ಕೊಂಡ್ರು. ಆದ್ರೆ ಇವತ್ತಿನವರೆಗೆ ಆ 10,000 ಸಂಬಳ ಕೊಡೋದಕ್ಕೆ ಆದೇಶ ಆಗಿಲ್ಲ.
ಅದು ಇನ್ನೂವರೆಗೆ ಎಲ್ಲರಿಗೂ ಅವರಿಗೆಲ್ಲ ಬರ್ತಾ ಇದೆ, ಆಶಾ ಕಾರ್ಯಕರ್ತರಿಗೆ ಮಾತ್ರ ಬರ್ತಾ ಇಲ್ಲ.
ಇದೇನು ತೋರಿಸ್ಕೊಡುತ್ತೆ? ಇದು ಅತ್ಯಂತ ಬೇಜವಾಬ್ದಾರಿ ಧೋರಣೆ ಸರ್ಕಾರದ ತೋರಿಸ್ಕೊಡ್ತಾ ಇದೆ.
ಮತ್ತು 10,000 ಗೌರವಧನ ಹೆಚ್ಚಳ ಮಾಡ್ತೀವಿ ಅಂತೇಳಿ ನಮಗೆ 4 ದಿನ ಹೋರಾಟ ಮಾಡಿದೆವು ಬೆಂಗಳೂರಲ್ಲಿ.
ಅದಕ್ಕೆ ಇವತ್ತು 42,000 ಜನ ಆಶಾ ಕಾರ್ಯಕರ್ತರು ಬೀದಿಗಿಳಿದು ಹೋರಾಟ ಮಾಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಆ ಹೋರಾಟವನ್ನು ಮಾಡ್ತೀವೋ ಯಾಕೆ ಮಾಡ್ತೀರಿ ಹೋರಿ ಅಂತೇಳಿ ಆಶ್ವಾಸನೆ ಕೊಟ್ಟು ಕಳಿಸಿದ್ರು. ಏಪ್ರಿಲ್ ಜಾರಿಗೆ ಮಾಡ್ತೀವಿ ಅಂತ ಹೇಳಿದ್ರು, ಇಲ್ಲಿವರೆಗೆ ಜಾರಿಗೆ ಮಾಡಿಲ್ಲ. 1,000 ರೂಪಾಯಿ ಮಂಡನೆ ಮಾಡಿದ್ದೂ ಬಂದಿಲ್ಲ ಮತ್ತು 10,000 ರೂಪಾಯಿ ಜಾರಿಗೆ ಮಾಡಿದ್ರು ಬಂದಿಲ್ಲ.
ಆತ್ಮೀಯ ನನ್ನ ಅಕ್ಕ ತಂಗಿಯರೇ, ದಯವಿಟ್ಟು ಒಂದು ವಿಷಯನ ನೀವು ನೆನಪಿಟ್ಕೊಳ್ಬೇಕು.
ಇಲ್ಲಿವರೆಗೂ ಬಂತಲ್ಲ, ಆಗಸ್ಟ್ ತಿಂಗಳು ಬಂತು. ಇಲ್ಲಿವರೆಗೆ ಕಾಯ್ದೆವು ಬಂತಂತ ನಾವು ಮುಖಂಡರು ಕರ್ಕೊಂಡು ಹೋಗಿ ಭೇಟಿ ಮಾಡಿದೆವು ಮತ್ತು ಪತ್ರಗಳ ಮುಖಾಂತರ ಕೊಟ್ಟೆವು.
ನಮ್ಮನ್ನು ಆಳ್ತಾ ಇರುವಂತಹ ಸರ್ಕಾರ ಬಂಡವಾಳಶಾಹಿಗಳ ಸೇವೆ ಮಾಡುವಂತ ಸರ್ಕಾರ.
ನಾವು ಆಶಾ ಕಾರ್ಯಕರ್ತರುಗಳಿಗೆ ಡೈರೆಕ್ಟ್ ಆಗಿ ಮುಖ್ಯಮಂತ್ರಿಗಳ ಭೇಟಿ ಆದೆವು, ಇಲ್ಲಿವರೆಗೂ ಸಿಗ್ತಾ ಇಲ್ಲ.
ಈ ದೇಶದ ಟಾಟಾ, ಬಿರ್ಲಾ, ಗೋಯಂಕಾ, ಮಫತ್ಲಾಲ್, ದಾಲ್ಮಿಯಾ, ಕೋಟೆ, ಕಿರ್ಲೋಸ್ಕರ್, ಅಂಬಾನಿ, ಅದಾನಿ ಸೇವೆ ಮಾಡುವಂತ ಸರ್ಕಾರಗಳು ನಮ್ಮನ್ನು ಆಳ್ತಾ ಇದ್ದಾರೆ.
ಅದಕ್ಕೋಸ್ಕರ ನಾವು ಏನದ ಈ ಒಂದು ಹೋರಾಟ ಹಮ್ಮಿಕೊಂಡಿದ್ದೆವು. ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ಆಶಾ ಕಾರ್ಯಕರ್ತೆಯರ ಹೋರಾಟ 3 ದಿನದ ಹೋರಾಟ ಹಮ್ಮಿಕೊಂಡಿದ್ದೆವು.
ಕೇಂದ್ರದ ನರೇಂದ್ರ ಮೋದಿ ಸರ್ಕಾರ ಆಗಿರ್ಬೋದು, ನಮ್ಮ ರಾಜ್ಯದಲ್ಲಿರುವಂತಹ ಸಿದ್ದರಾಮಯ್ಯ ಸರ್ಕಾರ, ಮೂಲಭೂತವಾಗಿ ಏನು ವ್ಯತ್ಯಾಸ ಇಲ್ಲ ಎರಡು ಸರ್ಕಾರಗಳಲ್ಲಿ.
ಹಗಲು ರಾತ್ರಿ ಮಳೆ ಚಳಿ ಅನ್ನೋದೇ ಹೋರಾಟ ಹಮ್ಮಿಕೊಂಡಿದ್ದೇವೆ. ಇದರ ನಮಗೆ ಫಲ ಸಿಗುವವರೆಗೂ ನಾವು ಈ ಹೋರಾಟ ಬಿಟ್ಟು ಕದಲಲ್ಲ ಅಂತ ಹೇಳಿ ಸ್ವಾಮಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಇಬ್ಬರು ಕೂಡ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ
ಈ ಸಲ ನಮಗೆ ಆಶಾ ಕಾರ್ಯಕರ್ತರಾಗಿ ನಾವು ಫಲ ಸಿಗಲೇಬೇಕು, ನಮ್ಮ ಗೌರವಧನ ಹೆಚ್ಚು ಮಾಡಲೇಬೇಕು.
ಕಾರ್ಪೊರೇಟ್ ಮನೆತನಗಳ, ಮಲ್ಟಿನ್ಯಾಷನಲ್ ಕಂಪನಿಗಳ ಹಿತಾಸಕ್ತಿಯನ್ನು ಕಾಪಾಡ್ತಾ ಇದ್ದಾರೆ.
1,000 ರೂಪಾಯಿ ಬಜೆಟ್ ಮಂಡನೆ ಮಾಡಿದ ಪ್ರಕಾರ ನಮ್ಮೆಲ್ಲ ಆಶಾ ಕಾರ್ಯಕರ್ತೆಯರಿಗೂ ಜಮಾ ಆಗಬೇಕು.
ಆದರೆ ನಮ್ಮ ಕಡು ಬಡ ಆಶಾ ಕಾರ್ಯಕರ್ತರಿಗೆ ಸಂಬಳ ಜಾಸ್ತಿ ಮಾಡ್ತಾ ಇಲ್ಲ.
ಅದಕ್ಕೋಸ್ಕರ ಈ ಹೋರಾಟ ನಾವು ನಿಲ್ಲಿಸೋದಿಲ್ಲ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ನಾವು ಸರ್ಕಾರಕ್ಕೆ ಎಚ್ಚರ ಕೊಡ್ತೇವೆ.
ಇವತ್ತ 14 ಲಕ್ಷ ಕೋಟಿ.